Lakshmi ಕಿಚನ್ಗೆ ಸ್ವಾಗತ. ಮಜ್ಜಿಗೆ ಹುಳಿ SAMBAR ಹೀರೆಕಾಯಿ ಉಪಯೋಗಿಸ್ಕೊಂಡು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತೊಗರಿಬೇಳೆ ಒಂದು ಹಿಡಿಯಷ್ಟು, ಅರ್ಧ ಹಿಡಿಯಷ್ಟು ಕಡಲೆಬೇಳೆ, ಇದಕ್ಕೆ ನೀರನ್ನು ಮುಳುಗುವಷ್ಟು ಸೇರಿಸ್ಕೊಂಡು ಒಂದು 20 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಇದು ನೆನೆಯೋಷ್ಟರಲ್ಲಿ ಹೀರೆಕಾಯಿಯನ್ನು ಈ ಥರ ಸಣ್ಣ ಸಣ್ಣ ಪೀಸಸ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಮಜ್ಜಿಗೆ ಹುಳಿಗೆ ರುಬ್ಕೊಳ್ಳೋದಕ್ಕೆ ಖಾರ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಸ್ಪೂನ್ ಆಯಿಲ್ ಸೇರಿಸ್ಕೊಂಡು ಜೀರಿಗೆ ಒಂದು ಸ್ಪೂನು, ಧನಿಯಾ ಒಂದು ಸ್ಪೂನಷ್ಟು, ಹಾಗೆ ಕರಿಮೆಣಸು, ಕಾಳುಮೆಣಸು ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಶುಂಠಿ, ಹಸಿ ಶುಂಠಿ 4ರಿಂದ 5 ಪೀಸು, ಮೆಣಸಿನಕಾಯಿಯನ್ನು ಖಾರಕ್ಕೆ ನೋಡಿಕೊಂಡು, ಇಲ್ಲಿ ನಾನು ಖಾರ ಕಡಿಮೆ ಬಳಸೋದ್ರಿಂದ 2 ಮೆಣಸಿನಕಾಯಿಯನ್ನು ಪೀಸಸ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈಗ 20 ನಿಮಿಷ ಆಗಿದೆ. ಕಾಳು ಚೆನ್ನಾಗಿ ಒಂದು 20 ನಿಮಿಷ ನೆನೆಸ್ಕೊಂಡಿದ್ದೀನಿ. ಇದನ್ನು ಸಹ ಪ್ಯಾನ್ಗೆ ಸೇರಿಸ್ಕೋಬೇಕು. ನೀರನ್ನೆಲ್ಲ ತೆಗೆದು ಪ್ಯಾನ್ಗೆ ಕಡಲೆಬೇಳೆ, ತೊಗರಿಬೇಳೆ ನೆನೆಸಿರೋದನ್ನು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಆದ ನಂತರ ಹಸಿ ಕೊಬ್ಬರಿಯನ್ನು ಪೀಸಸ್ ಮಾಡಿಕೊಂಡು ಒಂದು ಹಿಡಿಯಷ್ಟು ಸೇರಿಸ್ಕೊಂಡು ಇದಕ್ಕೆ ಮೊಸರು ಒಂದು ಸ್ಮಾಲ್ ಕಪ್ಪಷ್ಟು ತೊಗೊಂಡಿದ್ದೀನಿ. ಮಜ್ಜಿಗೆ ಹುಳಿ ಮಾಡೋದ್ರಿಂದ ಮೊಸರನ್ನು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ನಾನು ಮಾಡೋ ಸಾಂಬಾರಿಗೆ ಮಜ್ಜಿಗೆ ಹುಳಿಗೆ ಇಷ್ಟು ಮೊಸರು ಸಾಕು. ಒಂದು ಕಪ್ ಮೊಸರು ಸೇರಿಸ್ಕೊಂಡು ಇದು ಚೆನ್ನಾಗಿ ಮೊಸರೆಲ್ಲ ಡ್ರೈ ಆಗೋವರೆಗೂ ಪ್ಯಾನಲ್ಲಿ ಈ ಥರ ಡ್ರೈ ಆಗೋವರೆಗೂ ಫ್ರೈ ಮಾಡಿದ ನಂತರ ಕಲ್ಲರ್ಗೆ ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಇಂಗು ಒಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಇಂಗು ಬೇಡ ಅನ್ನೋರು ಬೆಳ್ಳುಳ್ಳಿ ಹೆಸ್ಲನ್ನು ಒಂದು ಸ್ವಲ್ಪ, ಒಂದು 4 ಬೆಳ್ಳುಳ್ಳಿ ಹೆಸ್ಲನ್ನು ಫ್ರೈ ಆಗೋವಾಗ ಮೊದಲಿಗೆ ಸೇರಿಸ್ಕೋಬೋದು. ಈಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಪಾತ್ರೆಗೆ ಎಣ್ಣೆ ಒಂದು ಸ್ಪೂನ್ ಸೇರಿಸಿ, ಸಾಸಿವೆ ಒಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕರಿಬೇವು ಒಂದು ಸ್ವಲ್ಪ, ಜೀರಿಗೆ ಒಂದು ಸ್ವಲ್ಪ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ನಾನು ಹೀರೆಕಾಯಿಯಿಂದ ಮಾಡೋದ್ರಿಂದ ಹೀರೆಕಾಯಿಯನ್ನು ಸೇರಿಸ್ಕೋತಾ ಇದ್ದೀನಿ. ಬೇರೆ ತರಕಾರಿಗಳಿಂದ ಮಾಡೋರು ಸಹ ಇದೇ ಥರ ಖಾರ ರುಬ್ಕೊಂಡು ಬೇರೆ ತರಕಾರಿಯನ್ನು ಈ ಥರ ಒಗ್ಗರಣೆ ಮಾಡಿಕೊಂಡು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ.
ಈಗ ಫ್ರೈ ಮಾಡಿದ್ದಂಥ ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಹೀರೆಕಾಯಿಗೆ ರುಬ್ಬಿಟ್ಕೊಂಡಿರೋವಂಥ ಖಾರನ ಹಾಗೆ ಮತ್ತು ನೀರನ್ನು ಎಷ್ಟು ಬೇಕೋ ನೋಡಿಕೊಂಡು, ಹೀರೆಕಾಯಿಯನ್ನು ನಾನು ಇಲ್ಲಿ ಖಾರದಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ಸ್ವಲ್ಪ ನೀರನ್ನು ಹೆಚ್ಚಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಮೆಥಡಲ್ಲಿ ಮಜ್ಜಿಗೆ ಹುಳಿ ಸಾಂಬಾರನ್ನ ಮಾಡಿಕೊಂಡ್ರೆ ಸಾಂಬಾರು ಮುದ್ದೆಗೆ, ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಸೇರಿಸ್ಕೋತಾ ಇದ್ದೀನಿ. ಒಂದು 5ರಿಂದ 10 ನಿಮಿಷ ಹೀರೆಕಾಯಿ ಬೇಯೋವರೆಗೂ ಬೇಯಿಸ್ಕೊಂಡ್ರೆ ಈಗ ರೆಡಿಯಾಗಿದೆ ಹೀರೆಕಾಯಿ ಮಜ್ಜಿಗೆ ಹುಳಿ ಸಾಂಬಾರು.